ಎಲ್ರಿಗೂ ನಮಸ್ಕಾರಗಳು. ಕನಸಿನ ಕೊನೆ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇಲ್ಲಿ ಯಾವತ್ತೇ ನಡೆದಿರುವ ಅಥವಾ ಇವತ್ತೋ ನಿನ್ನೆನೋ ಮೊನ್ನೆನೋ ಅಥವಾ ಹಿಂದೆನೋ ನಡೆದಿರುವ ಸತ್ಯ ಘಟನೆಗಳ ಬಗ್ಗೆ ಮಾತ್ರ ಈ ವಿಡಿಯೋ ಇರುತ್ತೆ. ಯಾವಾಗಲೂ ಸತ್ಯ ಎಷ್ಟೇ ವರ್ಷ ಆದ್ರೂ ಕೂಡ ಮರೆತು ಹೋಗಲ್ಲಲ್ವ, ಸುಳ್ಳು ಯಾವತ್ತಿದ್ರೂ ನಮಗೆ ಮರೆತು ಹೋಗುತ್ತೆ. ಹಾಗಾಗಿ ಇಲ್ಲಿ ಸತ್ಯ ಘಟನೆಗಳನ್ನು ಮಾತ್ರ ನಾನು ಹೇಳ್ತೀನಿ. ಅದು ನಮ್ಮ ಬಾಲ್ಯ ಸಮಯದಲ್ಲಿ ಒಂದು ನಡೆದ ಸತ್ಯ ಘಟನೆ. ಹಾಗೆಯೇ ನಾವು ಒಂದು 6, 7, 8 ತರಗತಿಯಲ್ಲಿ ಇರುವಾಗ, ಅಂದರೆ ನಾವೊಂದು 4-5 ಮಕ್ಕಳು ಮನೆಯಲ್ಲಿ ಹಾಗಿರುವಂಥ ಕಾಲದಲ್ಲಿ ನಮ್ಮ ತಂದೆಯವರು ಸ್ವಲ್ಪ ಬಿಸ್ನೆಸ್ ಲಾಸಾಗಿ ಒಳ್ಳೊಳ್ಳೆ ಮನೆಯನ್ನು ಮಾರಿ, ನಾವೊಂದು 7ನೇ ತರಗತಿ, ನಾನು, ನಮ್ಮ ಅಕ್ಕ 9, ನಮ್ಮ ತಂಗಿ 6, ಹೀಗೆಲ್ಲ ತಮ್ಮ ಒಂದು 3, ಹೀಗೆಲ್ಲ ಇರುವಂಥ ಸಮಯದಲ್ಲಿ ನಮ್ಮ ಮನೆಯೆಲ್ಲ ಮಾರಿ ಒಂದು ಹೊಸ ಜಾಗಕ್ಕೆ ಒಂದು ಚಿಕ್ಕದಾದ ಪುಟ್ಟದಾದ ಮನೆ ಕಟ್ಟಿ ಹೊಸ ಏರಿಯಾಕ್ಕೆ ಕರ್ಕೊಂಡು ಹೋದರು ನಮ್ಮ ತಂದೆ. ಅಲ್ಲಿ ನಮಗೆ ಹೊಸ ಮನೆ, ಹೊಸ ಜಾಗ. ಆ ಪುಟ್ಟ ಮನಸ್ಸಿಗೆ ನಮಗೆ ಸಾಕಷ್ಟು ನೋವಿದ್ರೂ ನಾವು ಅದನ್ನು ನೋವಾಗಿ ತೋರ್ಪಡಿಸಲಿಕ್ಕೆ ಆಗದಂತಹ ಕಾಲ ಅಲ್ವಾ. ಹೊಸ ಒಂದು ಏರಿಯಾ, ಯಾರ್ದು ಪರಿಚಯ ಇಲ್ಲ, ಹಳೆ ಪರಿಚಯ ಇರುವ ಜಾಗದಿಂದಂತೂ ನಾವು ಅಲ್ಲಿ ಖಾಲಿ ಮಾಡಿ ನಾವು ಹೋಗಿ ಮತ್ತೆ ನಮಗೆ ಶಾಲೆಗೆಲ್ಲ ಹೋಗಬೇಕಂದ್ರೆ ಬಸ್ಸಲ್ಲಿ ಕೂಡ ಹೋಗಬೇಕಾಗಿತ್ತು. ಹಾಗೆ ಮಕ್ಕಳ ವಯಸ್ಸು, ಮಕ್ಕಳ ಬುದ್ಧಿ, ಹಾಗೆ ಸಂಜೆ ಹೊತ್ತಿಗೆ ನಾವೆಲ್ಲ ಶಾಲೆಯಿಂದ ಬಂದ ಮೇಲೆ ಆಟ ಆಡ್ತಾಯಿದ್ವು. ಆಗ ಸಂಜೆ ಸಮಯದಲ್ಲಿ ಅಲ್ಲಿ ಒಂದು 25-26 ವಯಸ್ಸಿನ ಒಂದು ಹೆಂಗಸು ಹೋಗ್ತಾಯಿದ್ರು. ಒಂದು ಹುಡುಗಿ ಅಂತಲೇ ಹೇಳ್ಬೋದು, ಈಗ ಹುಡುಗಿ ಅಲ್ವಾ, ಅವತ್ತಿನ ಕಾಲಕ್ಕೆ 26-27ಕ್ಕೆಲ್ಲ ಹೆಂಗಸು. ಇವರು ಹತ್ರ ಇವರಿಗೆ ನಾವು ಟಾಟ ಮಾಡೋದು, ಟಾಟ ಮಾಡೋಷ್ಟು ಚಿಕ್ಕ ವಯಸ್ಸಲ್ಲ ಅಂದ್ರೂ ಒಂದು 7ನೇ ಕ್ಲಾಸ್ ಇದ್ದರೂ ನಮಗೆ ಚಿಕ್ಕ ಹುಡುಗ ಬುದ್ಧಿಯೇ ಇತ್ತು. ಆಮೇಲೆ ಅವ್ರ ಹತ್ರ ಮಾತಾಡಿಸೋದು, ಅವ್ರ ಮನೆ ನಮ್ಮ ಒಂದು ಜಗಲಿ ಇತ್ತು, ಅಲ್ಲಿ ಬಂದು ಕೂತ್ಕೊಳ್ತಾಯಿದ್ರು. ತುಂಬ ಕಪ್ಪಗೆ ಇದ್ದರು, ಸಣ್ಣಗೆ ಇದ್ದರು. ಅವರೊಂದು ಸಣ್ಣ ಒಂದು ಬ್ಯಾಕೆಲ್ಲ ಒಂದೇ ಇಂಚಿ ಆ ಥರ ಬ್ಲೌಸನ್ನು ಹಾಕ್ತಾಯಿದ್ರು. ಎಲೆ ಅಡಿಕೆ ತಿಂತಾಯಿದ್ರು. ಆಮೇಲೆ ಗುಂಗುರು ಕೂದಲು ಬಿಡ್ತಾಯಿದ್ರು. ಅವರು ಸಂಜೆ ಹೋಗಿ ಬೆಳಿಗ್ಗೆ ಬರ್ತಾ ಇದ್ದಿದ್ದು, ನಡ್ಕೊಂಡೇ ದಾರಿಯಿಂದ ಹೋಗ್ತಾಯಿದ್ರು. ಆಗ ತುಂಬ ಅಕ್ಕಪಕ್ಕದವರೆಲ್ಲ ಯಾಕೆ ಆ ಮಕ್ಕಳ ಹತ್ರ, ಆ ಹೆಂಗಸಿನ ಹತ್ರ ಮಾತಾಡಿಸ್ತೀರಿ ಅಂತ ನಮ್ಮ ತಾಯಿಯನ್ನು ಕೇಳಿದ್ದು ಕೂಡ ಉಂಟು. ಆಗ ನಮಗೇನು ಅರಿಯದ ಹುಡುಗ ಬುದ್ಧಿ, ನಮ್ಮ ತಾಯಿಗೂ ಅವರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹೊಸ ಒಂದು ಏರಿಯಾ ಆಗಿತ್ತು, ಹಾಗಾಗಿ ಅವರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾವು ಅವ್ರ ಹತ್ರ ತಮಾಷೆ ಮಾತಾಡೋದು, ಅವರ ಬ್ಲೌಸೆಲ್ಲ ಒಂದು ವಿಚಿತ್ರ ಆಗಿನ ಸಮಯದಲ್ಲಿ, ಇದೊಂದು 35 ವರ್ಷಕ್ಕೆ ಹಿಂದಿನ ಕತೆ, ಆದರೆ ಆಗಿನ ಸಮಯದಲ್ಲಿ ಅವರ ಬ್ಲೌಸೆಲ್ಲ ವಿಚಿತ್ರವಾಗಿತ್ತು, ಸೀರೆ ಉಡೋದೊಂದು ವಿಚಿತ್ರವಾಗಿತ್ತು, ಅವ್ರ ತಲೆ ಕೂದಲು, ಎಲೆ ಅಡಿಕೆ ತಿನ್ನೋದು, ಕೈಯಲ್ಲೊಂದು ಪರ್ಸ್, ಇದೆಲ್ಲ ನನಗೆ ಈಗಲೂ ನೆನಪಿದೆ. ಹಾಗೆ ಅವ್ರ ಹತ್ರ ಸಂಜೆ ನಮಗೆ ಮಾತಾಡೋದು ನಮಗೊಂದು ಹವ್ಯಾಸ ಆಗಿತ್ತು. ಶಾಲೆಯಿಂದ ಬಂದು ನಮ್ಮ ಹೋಮ್ವರ್ಕೆಲ್ಲ ಮುಗಿಸಿ ಆ ಸಂಜೆ ಹೊತ್ತಿಗೆ ಅವರು ಎಲ್ಲಿಗೆ ಹೋಗೋದಂತ ಆ ಪುಟ್ಟ ನಮ್ಮ ಮನಸ್ಸಿಗೆ ಅದು ಅರ್ಥ ಆಗ್ತಾನೆ ಇರಲಿಲ್ಲ. ನಮ್ಮ ಹತ್ರ ಮಾತಾಡಿ ಎಲ್ಲ ಹೋದ್ಮೇಲೆ ನಮ್ಮನ್ನು ಮನೆಯಲ್ಲಿ ಬೈತಾಯಿದ್ರು, ಅಮ್ಮ ದಿವಸ ಏನು ಅವ್ರ ಹತ್ರ ಮಾತಾಡೋದು ಹಾಗೆ ಹೀಗೆ ಅಂತ. ಅವರ ಹೆಸರು, ಅಡ್ಡ ಹೆಸರು ಗುಬ್ಬಿ ಅಂತ ಇತ್ತು, ಆಮೇಲೆ ಗೊತ್ತಾಗಿರೋದು ಅವರ ಒರ್ಜಿನಲ್ ಹೆಸರು ಕಮಲ ಅಂತ ಇತ್ತು.
ಹಾಗೆ ಈ ಗುಬ್ಬಿಯಕ್ಕ ಗುಬ್ಬಿಯಕ್ಕ ಅಂತ ಬಂದಾಗ ನಮಗೆ ತುಂಬ ಖುಷಿಯಾಗೋದು. ಹಾಗೆ ಒಂದು ದಿವಸ ನಮ್ಮ ತಂದೆ ನಮ್ಮನ್ನೆಲ್ಲ ಅವ್ರ ಹತ್ರ ಮಾತಾಡುವಾಗ ಅಲ್ಲಿಂದ ಜಗಲಿಯಿಂದ ಓಡಿಸಿದರು. ಯಾಕಂದರೆ ಅವರ ಬಗ್ಗೆ ತಂದೆಗೆ ಗೊತ್ತಿತ್ತೇನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಾವು ಅವ್ರ ಹತ್ರ ಕೇಳಲಿಲ್ಲ, ಸಂಜೆ ಎಲ್ಲಿ ಹೋಗೋದು, ನೀವು ಮರುದಿವಸ ಬೆಳಿಗ್ಗೆ ಎಲ್ಲಿ ಬರೋದು, ರಜಾ ದಿನಗಳ ಹೊತ್ತೆಲ್ಲ ನಾವು ಅವರು ಬೆಳಿಗ್ಗೆ ಬರೋದನ್ನು ನೋಡ್ಬೋದಿತ್ತು. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಒಂದೊಂದು ಸಲ ಬೆಳಿಗ್ಗೆ ಬೆಳಿಗ್ಗೆ ಅವರವರ ಡ್ಯೂಟಿ ಮುಗಿಸಿ ಬರ್ತಾಯಿದ್ರು. ಅವರ ಯಾವ ಡ್ಯೂಟಿಗೆ ಹೋಗ್ತಾಯಿದ್ರು ಅಂತ ನಮ್ಗೆ ಗೊತ್ತಿರಲಿಲ್ಲ. ಕ್ರಮೇಣ ಒಂದು ಲೇಡಿ ಅಥವಾ ಹೆಂಗಸು ಗುಬ್ಬಿ ಗುಬ್ಬಿ ಅಕ್ಕ ಕುಡಿಯೋದು ಕೂಡ ನಮ್ಗೆ ಗೊತ್ತಿತ್ತು. ಆದರೂ ನಮಗೆ ಅದಕ್ಕೆ ಯಾವ ಸಂಬಂಧನೂ ಇಲ್ಲಲ್ಲ. ನಮ್ಮ ಮನೆಗೆ ಅವರು ಹೋಗೋತ್ತಿಗೆ, ಅವರು ಸಂಜೆ ಹೋಗೋತ್ತಿಗೆ ನಮ್ಮ ಮನೆಗೆ ಬರ್ತಾಯಿದ್ರು. ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ದೂರದಲ್ಲಿ ಅವರ ಮನೆ ಇತ್ತು. ಅವರ ಕುಟುಂಬದಲ್ಲಿ ಏನು ತೊಂದರೆಗಳಿತ್ತೋ ಏನಿತ್ತೋ ಗೊತ್ತಿಲ್ಲ. ಅವರ ಮನೆಯವರನ್ನು ಆ ಥರ ಮನೆಯವರು ಅವರನ್ನು ಆ ಥರ ಬಿಟ್ಟಿದ್ದರು. ಈ ಗುಬ್ಬಿ ಅಕ್ಕನ ಅವರೆಲ್ಲಾದರೂ ಹೋಗಲಿ ಎಲ್ಲಾದರೂ ಬರಲಿ, ಯಾಕಂದರೆ ಹೇಳಿದ ಮಾತು ಕೇಳ್ತಾ ಇರಲಿಲ್ಲ ಅಂತ ಕಾಣುತ್ತೆ. ಹಾಗೆ ಈ ಗುಬ್ಬಿ ಅಕ್ಕನ ಹತ್ರ ಮಾತಾಡುವಾಗ ನಮ್ಮ ತಂದೆಗೆ ವಿಪರೀತ ಸಿಟ್ಟು ಬರ್ತಾಯಿತ್ತು. ಯಾಕೆ ಅವ್ರ ಹತ್ರ ತಂದೆ ಹೊಡಿಯಲ್ಲ, ನಮ್ಮ ತಂದೆ ಹೊಡಿಯಲ್ಲ, ಒಂದು ಸಣ್ಣ ಕೋಲು ಹಿಡ್ಕೊಂಡು ನಮ್ಮನ್ನು ಗದರಿಸ್ತಾಯಿದ್ರು. ಯಾಕೆ ಅವ್ರ ಹತ್ರ ಮಾತಾಡೋದು, ಇನ್ನೊಂದು ಸಲ ಮಾತಾಡಿದ್ರಷ್ಟೇ ಅಂತ ಹಾಗೆ ಗದರಿಸುವಾಗ ಗುಬ್ಬಿನೂ ಕೂಡ ದೂರ ಓಡಿ ಹೋಗ್ತಾಯಿದ್ರು. ಹಾಗೆ ಡೈಲಿ ಹೋಗೋದು ಬರೋದು ಹೋಗೋದು ಬರೋದು ಈ ಗುಬ್ಬಿಯ ಕೆಲಸ ಇತ್ತು. ಅದು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಂದ ಬರ್ತಾರೆ, ಯಾಕೆ ಹೋಗ್ತಾರೆ ಏನೂ ನಮಗೆ ಗೊತ್ತಿರಲಿಲ್ಲ. ಒಂದೊಂದು ಸಲ ನಮ್ಮ ಅಮ್ಮನೂ ಕೂಡ ಅವರಿಗೆ ಟೀ ಮಾಡಿ ಕೊಡ್ತಾಯಿದ್ರು. ಅದಕ್ಕೆ ಹೇಳೋದು ನೋಡಿ, ಚಿಕ್ಕ ವಯಸ್ಸಲ್ಲಿ ಏನೇ ಒಂದು ಘಟನೆ ನಡೆದರೂ ಅದು ನಮಗೆ ಸಾಯುವ ತನಕ ಮರೆಯಲ್ಲ ಅಂತ ಅದಕ್ಕೆ ಹೇಳೋದು. ಈ ನೋಡಿ, ಈ ಚಿಕ್ಕ ಮಕ್ಕಳಿಗೆ ಲೈಂಗಿಕ ಕಿರುಕುಳ ಎಲ್ಲ ಯಾರಾದರೂ ಕೊಡ್ತಾರಲ್ವ, ಅವರಿಗೆ ಅದು ಕೊನೆಯವರೆಗೆ ಮರೀಲಿಕ್ಕಾಗೋದಿಲ್ಲ. ಅವರು ಮುಂದೆ ಭವಿಷ್ಯದಲ್ಲಿ ಅವರು ಮದುವೆ ಕೂಡ ನಿರಾಕರಿಸಿರ್ತಾರೆ. ಯಾಕೆಂದರೆ ಅವರಿಗೆ ಚಿಕ್ಕ ವಯಸ್ಸಲ್ಲಿ ಏನೇ ಆಗಲಿ ಅದನ್ನು ಖಂಡಿತ ಮರೀಲಿಕ್ಕಾಗಲ್ಲ ಅನ್ನೋದಕ್ಕೆ ನಾನು ದೊಡ್ಡ ಸಾಕ್ಷಿ ಅಥವಾ ನಾವು ದೊಡ್ಡ ಸಾಕ್ಷಿ. ಯಾಕಂದರೆ ನಮ್ಮ ಒಂದು ಮನಸ್ಸಲ್ಲಿ 108 ನೋವುಗಳು, 108 ಬ್ಯುಸಿಗಳೆಲ್ಲ ಇದ್ರೂ ಆ ಗುಬ್ಬಿಯನ್ನು ನಾವು ಮರೀಲಿಕ್ಕಾಗಲ್ಲ. ನಮ್ಮ ತಂದೆ ತೀರಿ ಹೋದರು, ತಾಯಿ ತೀರಿ ಹೋದರು, ಇತ್ತೀಚೆಗೆ ನನ್ನ ತಮ್ಮ ಕೂಡ ತೀರಿ ಹೋದರು. ಅದೇ ಮಧ್ಯೆ ಮಧ್ಯೆ ಈ ಗುಬ್ಬಿ ಯಾಕೆ ನೆನಪಿಗೆ ಬರ್ತಾರೆ ನನಗೆ ಗೊತ್ತಿಲ್ಲ. ಹಾಗೆ ಒಂದು ದಿವಸ ನಮ್ಮ ಮನೆಯಲ್ಲಿ ಮನೆಯವರಿಗೆಲ್ಲ ಗೊತ್ತಾಯಿತು, ಈ ಗುಬ್ಬಿ ಅಕ್ಕನ ಕೊಂದು ಬಿಟ್ಟು ಅವರ ಕೈಗೆಲ್ಲ ಬಟ್ಟೆ ಕಟ್ಟಿ, ಆಮೇಲೆ ಅವರ ಕೆಲವು ಸೀರೆಗಳನ್ನೆಲ್ಲ ಬಿಚ್ಚಿ ಕೈಗೆ ಬಟ್ಟೆ ಕಟ್ಟಿ ಗುಬ್ಬಿನ ಕೊಲೆ ಮಾಡಿ ಒಂದು ಬಾವಿಯೊಳಗಡೆ ಹಾಕಿದರು. ಅದು ತುಂಬ ನಮಗೆ ಚಿಕ್ಕ ವಯಸ್ಸಿಗೆ ತುಂಬ ನೋವು ತಂದು ಕೊಟ್ಟ ವಿಚಾರ. ಕೊನೆ ಕೊನೆಗೆ ನಾವು ಅವ್ರ ಹತ್ರ ಮಾತಾಡ್ತಾ ಇರಲಿಲ್ಲ ತಂದೆಗೆ ಹೆದರಿ. ಯಾಕೆ ನಮಗೆ ಅದರ ಒಳ ಸತ್ಯ ಏನು ಅಂತ ಗೊತ್ತಿರಲಿಲ್ಲ. ಅವರು ಸಂಜೆ ಎಲ್ಲ ಹೋಗ್ತಾರೆ, ಇವರು ಹೋಗ್ತಾ ಇದ್ದಿದ್ದು ವೇಶ್ಯಾವಾಟಿಕೆಗೆ. ಅದು ನಮಗೆ ಗೊತ್ತಾಗಿರೋದು ಕೊನೆಯಲ್ಲಿ ಗೊತ್ತಾಗಿರೋದು ನಾವು ದೊಡ್ಡವರಾದ ಮೇಲೆ. 6ನೇ ಕ್ಲಾಸ್ 7ನೇ ಕ್ಲಾಸಿನ ಅಂದಿನ ಮಕ್ಕಳಿಗೆ ಏನು ಬುದ್ಧಿ ಇರೋದಿಲ್ಲ, ಇವತ್ತು ಹುಟ್ಟಿದಾಗಲೇ ಎಲ್ಲ ವಿಷಯ ಗೊತ್ತು. ಹಾಗೆ ನಮಗೆ ಗೊತ್ತಾಯಿತು ಗುಬ್ಬಿ ಅಕ್ಕನ ಕೊಲೆ ಆಗಿದೆ ಅಂತ. ನಮಗೆ ಅಂತೂ ಆ ನೋವು ಸಹಿಸಲಿಕ್ಕಂತೂ ಆಗಲಿಲ್ಲ. ಅವರೊಂದು ಕಾಲೋನಿಯಲ್ಲಿದ್ದ ಒಂದು ಹೆಂಗಸವರು. ಆದರೆ ನಮಗೆ ಆ ಪುಟ್ಟ ವಯಸ್ಸಲ್ಲಿ ಯಾರು ತಮ್ಮ ಚೆನ್ನಾಗಿ ಮಾತಾಡೋರೆಲ್ಲ ನಮಗೆ ಒಳ್ಳೆಯವರಲ್ವ. ಹಾಗೆ ಈ ಗುಬ್ಬಿ ಅಕ್ಕ ಹೋಗ್ತಾ ಇದ್ದಿದ್ದು ವೇಶ್ಯಾವಾಟಿಕೆಗೆ ಅಂತ ಆಮೇಲೆ ನಮ್ಗೆ ಗೊತ್ತಾಯಿತು. ಎಲ್ಲ ಗಂಡಸರೆಲ್ಲ ಯಾರೋ ಸೇರಿ ಅವರನ್ನೆಲ್ಲ ಅತ್ಯಾಚಾರ ಮಾಡಿ ಅವತ್ತು ಕೊಲೆ ಮಾಡಿ ಹಾಳು ಬಾವಿಗೆ ಹಾಕಿದರು. ಆ ಕಡೆ ಎಲ್ಲ ಅವತ್ತು ಇವಾಗ ಕಾಣಲಿಕ್ಕೆ ಸಿಗೋದಿಲ್ಲ, ಹಾಳು ಬಾವಿಗೆಲ್ಲ ಹಾಕ್ತಾಯಿದ್ರು. ಹಾಗೆ ಅದು ಸ್ವಲ್ಪ ದಿನ ಕೇಸೆಲ್ಲ ಆಯಿತು. ಆಮೇಲೆ ಅದು ಜನಗಳು ಸಿಗ್ತಾ ಏನು ಅಂತ ಗೊತ್ತಿಲ್ಲ. ಆದರೆ ಆ ಗುಬ್ಬಿಯಕ್ಕನ ನೋಡಿ ನಾವು ಇವತ್ತು ಕೂಡ ಮರೀಲಿಕ್ಕೆ ಆಗ್ತಾ ಇಲ್ಲ. ಅವರ ಮುಖದ ಆ ನೆನಪು ಕೂಡ ನನಗಿದೆ. ಚಿಕ್ಕ ಮುಖ, ದೊಡ್ಡ ಮೂಗುತಿ, ಸ್ವಲ್ಪ ಏನು ಹೇಳೋದು ಹಲ್ಲುಬ್ಬು, ಅದಲ್ಲದೆ ಬಹಳ ಬಹಳ ಕಪ್ಪು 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 ಇತ್ತು. ಆದರೆ ಮಾತಾಡ್ತಾ ಇದ್ದಿದ್ದು ತುಳು ಭಾಷೆ ಬಿಟ್ಟರೆ ಅವರಿಗೆ ಇನ್ಯಾವ ಭಾಷೆಗಳು ಬರ್ತಾ ಇರಲಿಲ್ಲ. ನಾವು ಆಗ ತುಳು ಕನ್ನಡ ಮಿಕ್ಸ್ ಮಾಡಿ ಅವ್ರ ಹತ್ರ ಮಾತಾಡ್ತಾ ಇದ್ದಿದ್ದು. ಆದರೆ ಮತ್ತೆ ನಮಗೆ ನಾವು ಬೆಳೀತಾ ಹೋದಾಗೆ ನಮಗೆ ಗೊತ್ತಾಯಿತು, ಅವ್ರ ಹತ್ರ ಮಾತಾಡಿದಾಗ ಯಾಕೆ ನಮ್ಮ ತಂದೆಗೆ ಸಿಟ್ಟು ಬರ್ತಾಯಿತ್ತು, ಯಾಕೆ ಅವ್ರ ತಂದೆಯನ್ನು ಕಾಣುವಾಗ ಓಡ್ತಾಯಿದ್ರು ಅಂತೆಲ್ಲ ನಮಗೆ ಸ್ವಲ್ಪ ಬೆಳೆದ ನಂತರ ಗೊತ್ತಾಯಿತು. ಒಂದು ಹೆಣ್ಣು ಆ ಮಟ್ಟಿಗೆ ಹೋಗಬೇಕಂದ್ರೆ ಅವಳ ಹಿಂದಿನ ನೋವು ಕೂಡ ಅದೆಷ್ಟಿರ್ಬೋದು ಅಂತ ಯಾರಿಗೂ ಗೊತ್ತಿಲ್ಲಲ್ಲ. ಆ ಮಟ್ಟಿಗೆ ಯಾಕೆ ಹೋದರು ಅವರು? ಸಂಜೆ ಹೋದರೆ ರಾತ್ರಿ ಯಾಕೆ ರಾತ್ರಿ ಹೋದರೆ ಬೆಳಿಗ್ಗೆ ಯಾಕೆ ಬರ್ತಾಯಿದ್ರು? ಅವರು ಕುಡಿತಕ್ಕೆ ಯಾಕೆ ದಾಸರಾಗಿದ್ದರು? ಯಾವುದು ನಮಗೆ ಇನ್ನೂ ಕೂಡ ಗೊತ್ತಿಲ್ಲ. ಇವತ್ತು ಅವರ ಕುಟುಂಬದವರು, ಕುಟುಂಬದ ಅವರ ಅಣ್ಣನ ಕುಟುಂಬದೆಲ್ಲ ಮಕ್ಕಳೆಲ್ಲ ಇವತ್ತು ನಮ್ಮ ಊರಲ್ಲಿ ಇದ್ದಾರೆ. ಹಾಗಾಗಿ ನಮ್ಮ ಈ ಗುಬ್ಬಿಯಕ್ಕನ ಕತೆ ಹೀಗೆ ಅಂತ್ಯ ಆಯಿತು. ಅವರನ್ನು ಯಾರೋ ನಂಬಿಸಿ ಮೋಸ ಮಾಡಿ ಇರ್ಬೋದು ಅನ್ನಿಸುತ್ತೆ ನನಗೆ. ಯಾಕಂದರೆ ಅವರು ಅಡಿಕೆ, ಎಲೆ ಅಡಿಕೆ ಕುಡಿತ ಇದಕ್ಕೆಲ್ಲ ಅವರು ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ರು. ಹಾಗೆ ಸಂಜೆ ಹೋಗೋದು, ಬೆಳಿಗ್ಗೆ ಬರೋದು, ಇದು ಅವರ ಹವ್ಯಾಸ ಆಗಿತ್ತು. ಅದರಲ್ಲಿ ಹಣ ಸಂಪಾದನೆ ಮಾಡಿ ಅದರಿಂದ ಅವರು ಕುಡಿತಾ ಇದ್ದರು. ಅದಕ್ಕೆ ಮಕ್ಕಳನ್ನು ಚಿಕ್ಕದಿರುವಾಗ ಸರಿ ದಾರಿಗೆ ತಂದಿಲ್ಲ ಅಂದರೆ ಮುಂದೆ ಇಂಥ ಎಡವಟ್ಟೆಲ್ಲ ಆಗ್ಬೋದು. ಆ ಎಡವಟ್ಟಾದಮೇಲೆ ಅವರನ್ನು ಹಾಗೆ ಬಿಟ್ಟರೆ ಮತ್ತಷ್ಟು ಹೆಚ್ಚಿನ ಎಡವಟ್ಟುಗಳು ಕೂಡ ಆಗ್ಬೋದಲ್ವ. ಹಾಗೆ ಒಂದು ಒಳ್ಳೆಯ ಗುಬ್ಬಿಯ ಕತೆ. ಗುಬ್ಬಿಯಕ್ಕಂಥದ್ದು ಯಾಕೆ ಅವರಿಗೆ ಅವರ ಹೆಸರು ಯಾಕೆ ಅಡ್ಡ ಹೆಸರು ಇಟ್ಟರು ನಮ್ಗೆ ಇನ್ನೂ ಗೊತ್ತಿಲ್ಲ. ಆದರೆ ಇಲ್ಲಿ ನಾನು ಅವ್ರದ್ದು ಫೋಟೋನೂ ಇಲ್ಲ, ಆದರೂ ಇಲ್ಲಿ ಬೇರೆಯವ್ರ ಫೋಟೋನೂ ಕೂಡ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕಾರ್ಟೂನಲ್ಲಿ ನಮ್ಮ ಫೋಟೋ ಬಿಟ್ಟರೆ ಬಾಕಿ ಕಾರ್ಟೂನಲ್ಲಿ ಮೇಲೆ ನಾನು ಫೋಟೋ ಹಾಕಿ ಅವರ ಕಥೆಯನ್ನು ಇಲ್ಲಿ ಹೇಳಿದ್ದೀನಿ. ಮತ್ತೊಂದು ಗುಬ್ಬಿ ಹುಟ್ಟಲಿ, ಆದರೆ ಮತ್ತೊಂದು ಗುಬ್ಬಿಯ ಕ್ಯಾರೆಕ್ಟರ್ ಕೂಡ ಯಾರಿಗೂ ಬೇಡ. ಅವರ ಈ ಜೀವನದ ಹಿಂದಿನ ನೋವು ಎಷ್ಟಿತ್ತು ಅಥವಾ ಅವರ ಅಪ್ಪ ಅಮ್ಮನೆಲ್ಲ ಕಳ್ಕೊಂಡಿದ್ರು, ಇಂದಿಗೆ ಅವರ ಮೂಲ ವಿಷಯ ಯಾವುದೂ ನಮ್ಗೆ ಗೊತ್ತಿಲ್ಲ. ಆದರೆ ಮಧ್ಯೆ ಮಧ್ಯೆ ಊರಿಗೆ ಹೋದಾಗಲೂ ನನಗೆ ಆ ಗುಬ್ಬಿ ಅಕ್ಕ ನೆನಪಿಗೆ ಬರ್ತಾರೆ. ಆಮೇಲೆ ನಮ್ಮ ಆ ಜಾಗದಿಂದ ಇನ್ನೊಂದು 10 ನಿಮಿಷ ದೂರದಲ್ಲಿ ನಾವು ಈಗ ಇರೋದು. ಆದರೆ ಎಷ್ಟೇ ವರ್ಷ ಕಳೆದ್ರೂ ಇನ್ನು ಏನೇ ಆದ್ರೂ ಗುಬ್ಬಿಯಕ್ಕನ ಮಾತ್ರ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮರೆಯೋದು ಹೋಗಲಿ, ಅವರ ಮುಖದ ನೆನಪು ಪರಿಚಯ ನನಗೆ ಹಾಗೆ ಇದೆ. ಹಾಗೆ ಅವರ ಅಂತ್ಯ ನೋಡಿ, ಮಾಡಬಾರ್ದನ್ನು ಮಾಡಿ ಅವರ ಅಂತ್ಯ ಕೊನೆಗೆ ಹಾಳು ಬಾವಿಯಲ್ಲಿ ಶವ ಆಗಿ ಪತ್ತೆಯಾಯಿತು. ಆಮೇಲೆ ಅದರ ಬಗ್ಗೆ ಯಾರು ಅವರು ಮನೆಯಲ್ಲಿ ಅವರನ್ನು ಬಿಟ್ಟ ಕಾರಣ ಯಾರು ಆ ವಿಷಯವನ್ನು ದೊಡ್ಡ ಸೀರಿಯಸ್ ಆಗಿ ಕೂಡ ಮಾಡಲಿಕ್ಕೆ ಹೋಗಿಲ್ಲ. ಆ ಕೇಸ್ ಏನಾಯಿತು ಅಂತ ನಮ್ಗೆ ಗೊತ್ತಿಲ್ಲ. ಗುಬ್ಬಿಯಕ್ಕನ ಕುಟುಂಬ ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಅವರ ಅಣ್ಣ ಮಾತ್ರ ನಮ್ಮ ಮನೆ ಹತ್ರ ಇರೋದು ಅಂತ ಗೊತ್ತು. ಆಗಿನ ಕಾಲದಲ್ಲಿ ಅವರಿಗೆ ತಂದೆ ತಾಯಿ ಇದ್ದರು ಅಥವಾ ಇನ್ನೇನು ಹಿಂಸೆ ಆಗಿತ್ತು ಅವರಿಗೆ, ಯಾವುದೂ ನಮಗೆ ಗೊತ್ತಿಲ್ಲ. ಹಾಗೆ ಒಂದು ಹೆಣ್ಣಿನ ಕತೆ ನೋಡಿ ಆ ರೀತಿಯಲ್ಲಿ ಮುಗಿಯಿತು. ಇವತ್ತು ಇಂಥ ಒಂದು ದಾರಿ ಹಿಡಿದು ಅದನ್ನು ಹೊರಗೆ ತರಲಿಕ್ಕೆ ಸಹಸ್ರಾರು ಕೌನ್ಸಿಲಿಂಗ್, ಆಮೇಲೆ ಸೈಕಿಯಾಟ್ರಿಸ್ಟ್ ಎಲ್ಲ ಇದ್ದಾರೆ. ಆವತ್ತಿನ ಸಮಯದಲ್ಲಿ ಅದೆಲ್ಲ ಇರಲಿಲ್ಲ. ಹಾಳಾದವರನ್ನು ಹಾಳಾಗಲಿ ಅಂತ ಬಿಟ್ಟಿದ್ದರು. ಆದರೆ ಗುಬ್ಬಿ ಅಕ್ಕನಿಗೂ ಅಷ್ಟೇ ನಮ್ಮಂಥ ಮಕ್ಕಳ ಹತ್ರ ಮಾತಾಡೋದು ಬಹಳ ಖುಷಿ ಆಗ್ತಾಯಿತ್ತು. ಅವ್ರ ಹತ್ರ ಯಾರೂ ಮಾತಾಡ್ತಾ ಇರಲಿಲ್ಲ. ಅವರ ಕ್ಯಾರೆಕ್ಟ್ರ್, ಯಾಕೆ ನಾವಲ್ಲಿ ಹೊಸ್ದಾಗಿ ಆ ಮನೆಗೆ ಹೋಗಿರೋದಕ್ಕೆ ನಮಗೆ ಅವರ ಕ್ಯಾರೆಕ್ಟ್ರ್ ಬಗ್ಗೆ ಗೊತ್ತಿರಲಿಲ್ಲ. ಅದು ಅಲ್ಲದೆ ನಮ್ಮ ಮನೆಯಲ್ಲೂ ಅವರ ಬಗ್ಗೆ ನಂತರದಲ್ಲಿ ನಮ್ಮ ತಂದೆಗೆ ಗೊತ್ತಾಗಿರೋದು. ಹಾಗೆ ಗೊತ್ತಾಗಿದ್ದರೆ ಕನಿಷ್ಠ ಪಕ್ಷ ನಾವು ನಮ್ಮ ಮನೆಯವರಿಗೆ ಹೆದರಿ ಮಾತಾಡ್ತಾ ಇರಲಿಲ್ಲ. ಅದರ ಆಳ ಇದೇನು ನಮಗೆ ಆ ಚಿಕ್ಕ ವಯಸ್ಸಲ್ಲಿ ಗೊತ್ತಿರಲಿಲ್ಲ. ಒಟ್ಟಲ್ಲಿ ಗುಬ್ಬಿಯ ಕೈಲಿ ಅಡಿಕೆ ತಿಂತಾಯಿದ್ರು, ಕುಡಿತಾಯಿದ್ರು, ಮಲ್ಲಿಗೆ ಮುಡಿತಾಯಿದ್ರು, ತಲೆ ತುಂಬ ಒಂದು ಕೆಂಪು ಬ್ಲೌಸು, ಕೆಂಪು ಸೀರೆಯನ್ನು ಕೂಡ ಉಡ್ತಾಯಿದ್ರು. ಸಂಜೆ ಹೋಗಿ ಬೆಳಿಗ್ಗೆ ಬರ್ತಾಯಿದ್ರು. ಇಷ್ಟು ಗೊತ್ತಿತ್ತು. ಕೈಯಲ್ಲಿ ಒಂದು ಪರ್ಸ್, ಚಿಕ್ಕ ಬ್ಲೌಸು, ಬ್ಲೌಸಿನ ಬ್ಯಾಕ್ ಒಂದು 2 ಇಂಚ್ ಇರ್ಬೋದಷ್ಟೇ. ಹಾಗೆ ಗುಬ್ಬಿಯಕ್ಕನ ಕತೆ ಹಾಗೆ ನಾಶ ಆಯಿತು. ಅವರ ನಿಜವಾದ ಹೆಸರು ಕಮಲ ಅಂತ ಆಮೇಲೆ ಗೊತ್ತಾಗಿರೋದು ನಮಗೆ. ಹೀಗೆ ಒಂದೊಂದು ಹಳೆ ನೆನಪು, ಇದು ಸತ್ಯವಾದ ಘಟನೆ. ಹಾಗೆ ನನ್ನ ಈ ಒಂದು ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಇದೇ ಥರದ ಯಾವುದಾದ್ರೂ ಸತ್ಯ ಕತೆ ನೆನಪಾದಾಗ ನಾನು ವಿಡಿಯೋ ಮಾಡಿಕೊಂಡು ಇಲ್ಲೇ ಹಾಕ್ತೀನಿ. ಈ ಥರ ಮತ್ತೊಂದು ಗುಬ್ಬಿಯ ಜೀವನ ಯಾರಿಗೆ ಬಾರದಿರಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಹಾಗಾಗಿ ನಾವಿಡುವ ದಾರಿ ಚೆನ್ನಾಗಿದ್ದರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ನಮಗೆ ಆದರ್ಶ ಜನ, ನಮ್ಮ ಆದರ್ಶ ಪ್ರಿಯರು ನಮಗಿಲ್ಲ ಅಂದರೆ ನಮ್ಮ ಜೀವನ, ಎಲ್ಲರ ಜೀವನ ಕೊನೆಗೆ ಹೀಗಾಗ್ಬೋದು. ಎಲ್ರಿಗೂ tata, bye, see you, take care.